ಬಗ್ಗು ಬಗ್ಗೋ
ಕಂಟೆಂಟ್ಗೋಸ್ಕರ ಏನೇನೋ ಮಾಡ್ತಿರಲ್ಲ ಹುಚ್ಚು ನನ್ನ ಮಕ್ಕಳ ಥರ.
ಬಗ್ಗೋ ನೋಡಿ, ಚಾರ್ಜ್ ಹಾಕ್ತೀನಿ, ಎನರ್ಜಿ ಬರುತ್ತೆ.
ಕೆಲಸ ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ರೆ ಹೋಟ್ಲಲ್ಲಿ ಕಂಟೆಂಟ್ಗೋಸ್ಕರ ಈ ವಿಡಿಯೋಗಳು ಏನೇನೋ ಮಾಡ್ತಾರೆ ನೋಡಿ, ತಿಕ್ಕದಲ್ಲಿ ಹಾಕದೆ.
ಬಾಯಿಗೆ ಇಟ್ಬಿಡ್ತೀನಿ.
I T company ನನ್ನ ಮುಂದೆ ಇಟ್ಟು.
ನಾಲ್ಕು ವಾರ ನಾಲ್ಕು ವಾರದಲ್ಲಿ ಐವತ್ತಾರು ಸಾವಿರ, ಮುನ್ನೂರ ಹದಿನಾರು ಅವರ್ ಲಾಗಿನ್ನು. ಒಂದು ವಾರ ಹದಿಮೂರು, ಹದಿನೇಳು, ಒಂಬತ್ತು, ಹದಿನಾಲ್ಕು.
ಸೊ ಅಲ್ಲಿ ಹೋಗುವಾಗ ಎಷ್ಟು ಗಲೀಜಿತ್ತಂದ್ರೆ ನನಗೆ ಬೇಜಾರಾಗೋಯ್ತು. ಇವರು ರೆಸ್ಟೋರೆಂಟ್ ಅವರು ನಮ್ಮನ್ನ ಒಳಗಡೆ ಬಿಡಲ್ಲ, because of ನಮ್ಮ ಡೆಲಿವರಿ ಬಾಯ್ಸು. ಅಂದರೆ ಗೊತ್ತಿಲ್ಲ ಅವ್ರ ರೀಸನ್ಸ್ ಏನು ಅಂತ. So one of the reason ನಮ್ಮ ಡೆಲಿವರಿ ಬಾಯ್ಸು ಕ್ಲೀನಾಗಿರಲ್ಲ ಅನ್ನೋ ಒಂದು ರೀಸನ್ಗೆ ನಮ್ಮನ್ನ ರೆಸ್ಟೋರೆಂಟ್ ಒಳಗಡೆ ಬಿಡಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ನಾನು ಮತ್ತೊಂದು ವಿಡಿಯೋಗೆ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಸ್ವಿಗ್ಗಿ ಮಾಡ್ತಾ ಇದ್ದೀನಿ. ಸೊ ತುಂಬ ದಿವಸ ಆಯಿತು ಸ್ವಿಗ್ಗಿ ಮಾಡಿ. ಸೊ ತುಂಬ ಜನ ಕೇಳ್ತಾ ಇದ್ದೀರಾ ಬ್ರೋ ಸ್ವಿಗ್ಗಿ ಮಾಡಿ ಅಂತ. ಸ್ವಿಗ್ಗಿ ಶಂಕರ್ ನೀವು ಸ್ವಿಗ್ಗಿ ಮಾಡಿ, ನಿಮ್ಮಿಂದ ನಾವು ಸ್ವಿಗ್ಗಿ ಮಾಡ್ತಾಯಿದ್ದೀವಿ, ನಾವು ನೀವು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಹೆಂಗೆ ಅಂತ. ಹಂಗೇನಿಲ್ಲ, ಅಂದರೆ ನನ್ನ ಕಮಿಟ್ಮೆಂಟ್ಸ್ಗೆ ಯಾವುದು ಬೇಕು ಯಾವುದು ವರ್ಕೌಟ್ ಆಗುತ್ತೋ ಅದನ್ನು ಮಾಡ್ತಾಯಿದ್ದೀನಿ ಅಷ್ಟೇ, ಆ ಥರ ಏನಿಲ್ಲ. ಆಮೇಲೆ ಇನ್ನೊಂದು ಈಸಿಯಾಗಿ ಮಾಡೋದನ್ನು ಅಂದರೆ ಫಸ್ಟು ಸ್ವಿಗ್ಗಿಯಲ್ಲೆಲ್ಲ ಸ್ವಲ್ಪ ಕಷ್ಟ, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಅದೆಲ್ಲ ಕಷ್ಟಪಟ್ಟು ಮಾಡಿದ್ರೆ ದುಡ್ಡು. ಸೊ ಸ್ವಲ್ಪ ಈಸಿಯಾಗಿ ಏನಾದರೂ ವರ್ಕೌಟ್ ಆಗುತ್ತಾ ಪೋರ್ಟ್ರಲ್ಲಿ ಅಂತ ನೋಡೋಣ ಅಂತ ಅದು ವ್ಲಾಗ್ಸ್ ಮಾಡ್ತಾಯಿದ್ದೆ. ಸೊ ಇವತ್ತು ಸ್ವಿಗ್ಗಿ ಮಾಡೋಣ. ಸ್ವಿಗ್ಗಿಯಲ್ಲಿ ಇವತ್ತು ಇವತ್ತು ಸಂಡೇ, ಓಕೆನಾ? I think ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಆಗ್ಬೋದು, I think ಲೇಟಾಗಿ ಆಗುತ್ತೆ. ಸೊ ಇವತ್ತು ಸಂಡೇ, ಟಾರ್ಗೆಟ್ ಬಂದುಬಿಟ್ಟು ಈ ಮೂವತ್ತೈದು ಆರ್ಡ್ರು, ಎರಡು ಸಾವಿರದ ಮುನ್ನೂರು ರೂಪಾಯಿ. ಸೊ ಅದನ್ನೇ ಮಾಡೋಣ ಇವತ್ತು. ಎಮ್ ಜಿ ಮಾಡಿ ತುಂಬ ದಿವಸ ಆಗೋಯ್ತು, ಸೊ ಅದಕ್ಕೋಸ್ಕರ, ಓಕೆನಾ? ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೊಂದು ಮೋಟಿವ್ ಅಷ್ಟೇ. ಸೊ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ವೀಡಿಯೋಸ್ ಮಾಡೋಕ್ಕೆ. ಸೊ ಓಕೆನಾ? ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಹೌದಾ ಸ್ನೇಹಿತರೆ? ಸೊ ಇದು ಫಸ್ಟೇ ಆರ್ಡ್ರ್ ಇವತ್ತು. ಸೊ ಫಸ್ಟ್ನೇ ಆರ್ಡ್ರ್ ಪಿಕಪ್ ಮಾಡಿದ್ದೀನಿ, ಡ್ರಾಪ್ ಹತ್ರ ಹೋಗೋಣ. ಸ್ವಿಗ್ಗಿ ಮಾಡಬೇಕು ಅಂದರೆ ಸ್ವಿಗ್ಗಿಯಲ್ಲಿ ಏನಾದರೂ ಇನ್ಸೆಂಟಿವ್ ಹೊಡಿಲೇಬೇಕು, ಮಾಡಲೇಬೇಕು ಅಂದರೆ ಸ್ವಿಗ್ಗಿಯಲ್ಲಿ ನಾವು ಲೇಟಾಗಿ ಬರ್ತೀನಿ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಅಂದರೆ ಲೇಟಾಗಿ ಬಂದರೆ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆಗುತ್ತೆ, ಬಟ್ ಕಷ್ಟಪಡಬೇಕು. ಸುಮ್ಮನೆ ಎರ್ರ ಬಿರ್ರಿ ರ್ಯಾಶಾಗಿ ಗಾಡಿ ಡ್ರೈವ್ ಮಾಡಬೇಕು. ಅದೇ ನಾವು ಸ್ವಲ್ಪ ಬೆಳಗ್ಗೆ ಬೇಗ ಒಂದು ಆರು ಗಂಟೆ ಆರೂವರೆ ಹಂಗೆ ಬಂದ್ಬಿಟ್ಟಿದ್ದೀವಿ ಅಂದರೆ ಸೊ ನಿಮಗೆ ಒಂದು ಸ್ವಲ್ಪ ಈಸಿಯಾಗಿ ಆಗುತ್ತೆ. ಅಂದರೆ ಒಂದು ಸ್ವಲ್ಪ ಗಾಡಿನ ರ್ಯಾಶಾಗೆಲ್ಲ ಹೊಡೆಯಂಗಿರಲ್ಲ. ಸೊ ಮಾರ್ನಿಂಗ್ ಬಂದರೆ ಫೀಲೇ ಚೆನ್ನಾಗಿರುತ್ತೆ, ಅದೊಂಥರ ಲೈಕ್ ಲ ಚೆನ್ನಾಗಿರುತ್ತೆ ಬೆಳಗ್ಗೆ. ಬಟ್ ಏನಂದರೆ ನಿದ್ದೆ ಎದ್ದು ಬರಬೇಕಲ್ಲ, ಒಂಥರ ಬೇಜಾರು ಆಗುತ್ತೆ.
ಸ್ನೇಹಿತರೆ, ಸೊ ಇವತ್ತು ನಾವು ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. ಅಮೌಂಟ್ ಎಷ್ಟು ಕೊಟ್ಟ ಅಂದರೆ I think ಮೂವತ್ತು ರೂಪಾಯಿ ಕೊಟ್ಟಿರ್ತಾನೆ, ನಲ್ವತ್ನಾಲ್ಕು ರೂಪಾಯಿ. ಅದು ಇಪ್ಪತ್ತು ರೂಪಾಯಿ ಸರ್ಜ್ ಇದೆ, ಇಪ್ಪತ್ತು ರೂಪಾಯಿ ಸರ್ಜಿತ್ತು, ನಲ್ವತ್ತು ರೂಪಾಯಿ ಕೊಟ್ಟವನೆ. ಬಂದಿದ್ದು ಮೂರು ಕಿಲೋಮೀಟ್ರು, ಮೂರು ಕಿಲೋ ಮೂರುವರೆ ಕಿಲೋಮೀಟ್ರಿಗೆ ನಲ್ವತ್ತು ಇಪ್ಪತ್ತು ರೂಪಾಯಿ ಅವನ ಲೆಕ್ಕಾಚಾರದಲ್ಲಿ. ಸೊ ಅರ್ನಿಂಗ್ಸ್ ಲೆಕ್ಕ ಹೊಡಿತೀವಿ ಅಂದರೆ ನಮಗೆ ವರ್ಕೌಟ್ ಆಗಲ್ಲ, ಆಗುತ್ತೆ ಬಟ್ ಕಷ್ಟ. ಬಟ್ ನಾವು ಅರ್ನಿಂಗ್ಸ್ ಲೆಕ್ಕ ಇವತ್ತು ಮಾಡೋಕ್ಕೋಗಲ್ಲ, ನಮ್ಮದು ಎಮ್ ಜಿ ಅಷ್ಟೇ. ಆರಾಮಾಗಿ ಮೂವತ್ತೈದು ಆರ್ಡ್ರ್ ಮಾಡಿಕೊಂಡು ಮನೆ ಕಡೆ ಜೂಟಾಗೋದು. ಸೊ ಮೂವತ್ತೈದು ಆರ್ಡ್ರ್ ಅಂದರೆ ಮೂವತ್ತೈದು ಆರ್ಡ್ರ್ ಹೊಡೆಯಂಗಿಲ್ಲ, ಅಂದರೆ ಗೊತ್ತಿರ್ತದೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಬಟ್ ಅದ್ರಾದ್ರೂ ಹೊಸಬ್ರು ನೋಡ್ತಾಯಿದ್ರೆ ಅವ್ರಿಗೆ ಜಸ್ಟ್ ಫಾರ್ ಇನ್ಫಾರ್ಮೇಷನ್, ಮೂವತ್ತೈದು ಆರ್ಡ್ರ್ ಅಂದರೆ ಮೂವತ್ತೈದು ಆರ್ಡ್ರಲ್ಲಿ ಒಂದು ಮೂವತ್ತು ಆರ್ಡ್ರ್ ಹೊಡಿಬೋದು ಅಷ್ಟೇ. ಇನ್ನೊಂದು ಐದು ಆರ್ಡ್ರು ಹಂಗೆ ಬಂದ್ಬಿಡ್ತದೆ. ಹಾಗೆ ಹೆಂಗೆ ಬಂದ್ಬಿಡ್ತದೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವು ಐದು ಕಿಲೋಮೀಟ್ರ್ ಏನಾದರೂ ಹೋದರೆ ಅದು ಒಂದೂವರೆ ಆರ್ಡ್ರ್ ಕೌಂಟ್ ಆಗುತ್ತೆ, ಅಂದರೆ ಅರ್ಧ ಆರ್ಡ್ರು. ಸೊ ಐದು ಆರ್ಡ್ರ್, ಐದು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಎರಡು ಹೋಗಿದ್ದೀವಿ ಅಂದರೆ ಒಂದು ಆರ್ಡ್ರು ಎಕ್ಸ್ಟ್ರಾ ಕೌಂಟ್ ಆಗುತ್ತೆ, ಓಕೆನಾ. ಹತ್ತು ಕಿಲೋಮೀಟ್ರ್ ಮೇಲೆ ಹೋಗಿದ್ವಿ ಅಂದರೆ ಅದು ಎರಡು ಆರ್ಡ್ರ್ ಕೌಂಟ್ ಆಗುತ್ತೆ, ಅಂದರೆ ಒನ್ ಪ್ಲಸ್ ಒನ್ನು, ಸೊ ಎರಡು ಆರ್ಡ್ರ್ ಕೌಂಟ್ ಆಗುತ್ತೆ. ಸೊ ಆ ಥರ ನಾವೇನಾದರೂ ಲಾಂಗ್ ಲಾಂಗ್ ಹೋದಾಗ ಆ ಥರ ಕೌಂಟಿಂಗು ಒಂದು ಐದು ಆರ್ಡ್ರು ನಮಗೆ ಆಗುತ್ತೆ. ಸೊ ಹಾಗೆ ಬರುತ್ತೆ ಅದು, ಓಕೆನಾ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ನಾನು ನಿಜವಾಗ್ಲೂ ನನಗೆ ಅರ್ಥ ಮಾಡ್ಸೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಎರಡನೇ ಆರ್ಡ್ರ್ ಬರ್ತಾಯಿದೆ. ಪಿಕಪ್ಪು ಮುನ್ನೂರು ಮೀಟ್ರು, ಡ್ರಾಪು ಮೂರು ಕಿಲೋಮೀಟ್ರು ಏಳ್ನೂರು ಮೀಟ್ರು, ಬಟ್ ಆದರೆ ನಲ್ವತ್ತ್ಮೂರು ರೂಪಾಯಿ. ಅದರಲ್ಲಿ ಸರ್ಜಿ ಇಪ್ಪತ್ತು ರೂಪಾಯಿ ಇದೆ. ಆ ಇಪ್ಪತ್ತು ರೂಪಾಯಿ ತೆಗೆದುಬಿಟ್ರೆ ಇಪ್ಪತ್ತ್ಮೂರು ರೂಪಾಯಿ ಅಂತೆ. ಸ್ವಿಗ್ಗಿ ಅವನು ಏನು ಗುರು ಈ ರೇಂಜಿಗೆ ಬರ್ಕೆಟ್ಟೋಗ್ಬಿಟ್ಟವನೇ ಯಪ್ಪ. ಎತ್ಕೊಳ್ಳೋಣ ಆರ್ಡ್ರ್, ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಬೆಳಗ್ಗೆ ಹಿಂಸೆ ಕೊಡೋಕೆ ಶುರು ಮಾಡೋಣ ಇವತ್ತು. ಮಾಡಿ ತುಂಬ ದಿವಸ ಆಯ್ತಲ್ಲ, ಸೊ ಅದಕ್ಕಿರ್ಬೋದು. ನೋಡೋಣ, ಕೊಡಲಿ ಬನ್ನಿ. ಎರಡನೇ ಆರ್ಡ್ರ್ ಪಿಕಪ್ಗೆ ಹೋಗೋಣ. Double zero two. ಸ್ನೇಹಿತರೆ, ಸೊ ಇವತ್ತಿನ ಎರಡನೇ ಆರ್ಡ್ರು ಪಿಕಪ್ ಮಾಡಿದೆ. ಎರಡು ಐಟಮ್ ಕೊಡೋಕೆ ಎಷ್ಟೆಷ್ಟು ಹೊತ್ತು ಮಾಡ್ತಾರೆ ಅಂದರೆ ಈ ರೆಸ್ಟೋರೆಂಟ್ ಅವರು ಏನಾದರೂ ಅಂದರೆ ಮತ್ತೆ ಬೇಜಾರು ಮಾಡ್ಕೊಂತಾರೆ, ಇಲ್ಲ ಹುರ್ಕೊಂಬಿಡ್ತಾರೆ. ಬಟ್ ಇವ್ರು ಮಾಡೋದು ಅವ್ರಿಗೆ ಸರಿ ಇರ್ತದೆ. ಸರಿ, ಓಕೆ, ಎರಡನೇ ಆರ್ಡ್ರ್ ಪಿಕಪ್ ಮಾಡಿದ್ದೀನಿ, ಬನ್ನಿ ಡ್ರಾಪ್ ಹತ್ರ ಹೋಗೋಣ.
ಸರ್, ಅಲ್ಲಿ ಬೆಲ್ ಏನು ಹೊಡಿಬೇಡಿ.
ಓಕೆ, ಹಾಂ,
ಆಚೆ ಒಂದು ಟೇಬಲ್ ಇದೆ, ಅಲ್ಲಿ ಇಟ್ಬಿಟ್ಟು ಬಂದುಬಿಡಿ.
ಓಕೆ, ಹೌದು,
ಪೇ ಮಾಡಿದ್ದಾರೆ ತಾನೇ? ಅಲ್ಲಿ ಇಟ್ಬಿಟ್ಟು ಬಂದುಬಿಡಿ, ಅವ್ರು ತಗೊಳ್ತಾರೆ.
ಸರಿ ಸರಿ,
ಇವಾಗ ಜಸ್ಟ್ ಫೋನ್ ಮಾಡಿದರು.
ಟೂ ಝೀರೋ ಟೂ ಸ್ವಲ್ಪ ಬೇಗ ಅಣ್ಣ.
ನಿಮ್ಮ ಹೆಸರು?
Shankar.
Phone number ಹೇಳಿ.
Nine zero three six zero ಹೋಗ್ಬೋದಾ? ಎಷ್ಟನೇ ಫ್ಲೋರ್?
ಹೋಗಿ ಲಿಫ್ಟ್ ಇದೆ, ಸೆಕೆಂಡ್ ಫ್ಲೋರು, ಆಚೆ ಟೇಬಲ್ ಇದೆ, ಇಟ್ಬಿಟ್ಟು.
ಹಾಂ, ಓಕೆ. ಸೊ ಎರಡನೇ ಆರ್ಡ್ರನ್ನ ಡ್ರಾಪ್ ಮಾಡೋ ಹತ್ರ ಬಂದಿದ್ದೀನಿ. ಈ ಸ್ವಿಗ್ಗಿ ಮಾಡುವಾಗ, ಈ ಫುಡ್ ಡೆಲಿವರಿ ಮಾಡುವಾಗ ಇದೊಂದು ತಲೆನೋವು. ಏನಪ್ಪ ಅಂದರೆ ಎಂಟ್ರಿ ಮಾಡಿಸ್ಬೇಕು, ಮತ್ತು ಅವ್ರು ಹೇಳಿರೋದೆಲ್ಲ ಕೇಳಬೇಕು. ಅಂದರೆ ಕೇಳಬಾರ್ದು ಅಂತೇಳಿಲ್ಲ, ಬಟ್ ಫುಡ್ ಡೆಲಿವರಿ ಎಲ್ಲಿ ಸಾಕಾಗುತ್ತೆ. ಸೊ ಈಗ ನೋಡಿ ಮೇಲೆ ಹೋಗಬೇಕು, ಹೋಗಿ ಎಲ್ಲೇನೋ ಇಟ್ಬಿಟ್ಟು ಬರ್ಬೇಕಂತೆ. ಸರಿ ಬನ್ನಿ, ಡ್ರಾಪ್ ಮಾಡೋಣ. ಸೊ ಟೂ ಝೀರೋ ಟೂ ಅಲ್ಲಿ ಇಟ್ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ, ಬೆಲ್ ಮಾಡಬಾರ್ದಂತೆ. ಇವನು ಎಂಥ ಲಪಡ ನನ್ನ ಮಗ ನೋಡಿ, ನಾನಿರೋದಿಲ್ಲಿ, ಅವನು ಎಲ್ಲಿ ತರೋದಿಲ್ಲಿ. ಯಪ್ಪ, ಪಿಕಪ್ಗೆ ಒಂದೂವರೆ ಅಂತ. ನಾಲ್ಕು ಕಿಲೋಮೀಟ್ರ್ ಇದೆಯಲ್ಲ ಗುರು ಪಿಕಪ್ಗೆ. ಷಟ್ಪಟ್ ಡುಡುಮ್. ಅಣ್ಣ ತ್ರೀ ಫೈವ್ ಒನ್ ನೈನ್ ತಗೋತೀನಿ ಅಣ್ಣ. Thank you. ಇದಾ? ಅಣ್ಣ ಒಂದು ಸ್ವಲ್ಪ ಅಣ್ಣ, ಈ ಕಡೆ ಲಾಸ್ಟ್ ನಂಬರು ಇನ್ನು ನಾಲ್ಕು.
ನಾಲ್ಕು.
ಅಣ್ಣ ಒಂದು ಸ್ವಲ್ಪ ಅಣ್ಣ, thank you.
ಸ್ನೇಹಿತರೆ, ಸೊ ಈಗ ಟೈಮ್ ಬಂದುಬಿಟ್ಟು ಹತ್ತು ನಲ್ವತ್ತಾಗಿದೆ. ಸೊ ಈಗ ಒಂದು ಆರ್ಡ್ರ್ ಹಾಕಿದ್ದಾನೆ, ಇದು ಡೆಲಿವರಿ ಕಂಪ್ಲೀಟ್ ಕೊಟ್ಬಿಡ್ತೀನಿ. ಡ್ರಾಪ್ ಆಗಿದೆ. ಸೊ ಟೂ ಟಿನ ಆಫ್ ಮಾಡ್ತೀನಿ ಈಗ. ಏನಕ್ಕಪ್ಪ ಅಂದರೆ ಗಾಡಿನ ಚಾರ್ಜ್ಗೆ ಹಾಕಿದ್ದೀನಿ. ಸೊ ಗಾಡಿ ಚಾರ್ಜ್ಗೆ ಹಾಕ್ಕೊಂಡು ಒಂದು ಈಗ ಐವತ್ತು ಪರ್ಸೆಂಟ್ ಇದೆ, ಇನ್ನೊಂದು ಇನ್ನೊಂದು ನಲ್ವತ್ತು ಪರ್ಸೆಂಟ್ ಮಾಡಿಕೊಂಡು ಒಂದು ಹನ್ನೊಂದು ನಲ್ವತ್ತೈದು ಇಲ್ಲ ಅಂದರೆ ಹನ್ನೆರಡು ಗಂಟೆಗೆ ಆನ್ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ಇವತ್ತೆಲ್ಲ ನಾನು ಆಲ್ಮೋಸ್ಟು ಇದರಲ್ಲೇ ಹೊಡೆಯೋದು, ಒಳಗಡೆಯಲ್ಲೇ ಹೊಡಿತೀನಿ. ಯಾಕಂದರೆ ಇದರಲ್ಲಿ ಹೊಡೆಯೋಕ್ಕೆ ಹೋಗಲ್ಲ, ನನ್ನ ಕರಿಯ ಗಾಡಿ ಡಿಯೋದಲ್ಲಿ ಹೊಡೆಯಲ್ಲ. ಸೊ ಅದಕ್ಕೋಸ್ಕರ ಸೊ ಚಾರ್ಜ್ಗೆ ಹಾಕ್ಕೊಂಡು ಸಿಗ್ತೀನಿ ನಿಮಗೆ. ಚಾರ್ಜ್ ಹಾಕ್ತೀನಿ. ಬಗ್ಗು ಬಗ್ಗೋ
ಕಂಟೆಂಟ್ಗೋಸ್ಕರ ಏನೇನೋ ಮಾಡ್ತಿರಲ್ಲ ಹುಚ್ಚ ಮಕ್ಕಳ ಕೆಲಸ ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ರೆ ಹೋಟ್ಲಲ್ಲಿ ಕಂಟೆಂಟ್ಗೋಸ್ಕರ ಈ ವಿಡಿಯೋಗಳು ಏನೇನೋ ಮಾಡ್ತಾರೆ ನೋಡಿ, ತಿಗ್ದಲ್ಲಿ ಹಾಕದೆ.
ಬಗ್ಗೋ ನೋಡಿ, ಚಾರ್ಜ್ ಹಾಕ್ತೀನಿ, ಎನರ್ಜಿ ಬರುತ್ತೆ. ಬಾಯಿಗಿಟ್ಬಿಡ್ತೀನಿ.
ಕಳ್ಳನ ಮಕ್ಳು ಇವರೆಲ್ಲ ನಂಬಕ್ ಹೋಗ್ಬೇಡಿ, ಬೋಳಿ ಮಕ್ಳು.
ಯಾರು? ಏನ
ನೋಡು ನೋಡಿ ಇವಾಗ ಬ ಬೈದಿದ ತಕ್ಷಣ ಆ ಕಡೆ ಮೊಬೈಲ್ ಹಿಡಿತಾನೆ ನೋಡು.
ಹೇಳ್ಗುರು ಹೇಳ್ಗುರು ಆಯ್ತು ಅವರು.
ಇವರೆಲ್ಲ ಬೋಳಿ ಮಕ್ಳು, ನಂಬಕ್ ಹೋಗ್ಬೇಡಿ.
ನೀನು ಅಡ್ಬಿತ್ರಿ ನನ್ ಮಗ.
ಅವನು ಹೊಸಳಿ ಮಗ.
ಅಡ್ಬಿತ್ರಿ ಅಂದ್ರೆ ಏನು? ಸ್ವಿಗ್ಗಿ ಇಷ್ಟು ದಿವಸ ನಾವಿರ್ಲಿಲ್ಲ.
ನಾನೇ ಮಾಡಿಲ್ಲ, ಹೋಗಲ್ಲ ಒಂದ್ ವಾರ ಆಯ್ತು. ನಾನು ಇವತ್ತು ಎಲ್ಲಿ ಇಲ್ಲ, ಆಗಿಲ್ಲ, ನಿಜವಾಗ್ಲೂ ಹೊಡೆದಿಲ್ಲ ನಾನು ಈ ವಾರ.
ಮೊನ್ನೆ ವಾರ ಇಪ್ಪತ್ನಾಲ್ಕು ಸಾವಿರ ಹೊಡೆದಲ್ಲೋ? ಇಲ್ಲ,
ಇಲ್ಲಿ ನೋಡಿ, ಸುಳ್ಳು ಕೇಳ ಇರು ತೋರಿಸ್ತೀನಿ
ಈಗ ಸುಭಾಷ್ ಒಬ್ನೇ ಸ್ವಿಗ್ಗಿ ಹೊಡಿತಾ ಇರೋದಲ್ಲ, ಸ್ವಿಗ್ಗಿ ಬಾಯ್.
ಅಷ್ಟೇ. ನಂಬೇಡ ನಂಬೇಡ ಹುಡುಗಿರ್ನ ನಂಬೇಡ. ಯಾವ ಗುರು I T company ನಕ್ಕ ನನ್ನ ಮುಂದೆ
ನೀನು ನೋಡಿ ಸ್ನೇಹಿತರೆ, ಎಷ್ಟು ಒನ್ ವೀಕ್ ಅಲ್ಲ, ಒನ್ ಮಂತಲ್ಲಿ
ಒನ್ ವೀಕಲ್ಲ ಅದೆಲ್ಲ ಒನ್ ಮಂತ್ ಒಳಗಡೆನೆ ಇಪ್ಪತ್ತೊಂಬತ್ತನೇ ತಾರೀಕು ಹಿಡಿದು ಇವತ್ತೆಷ್ಟು ಡೇಟು ಇಪ್ಪತ್ತಾರು.
ಹಾಂ
I T company ನನ್ನ ಮುಂದೆ ಇಟ್ಟು
ನಾಲ್ಕು ವಾರ, ನಾಲ್ಕು ವಾರದಲ್ಲಿ ಐವತ್ತಾರು ಸಾವಿರ, ಮುನ್ನೂರ ಹದಿನಾರು ಅವರ್ ಲಾಗಿನ್ನು, ಒಂದು ವಾರ ಹದಿಮೂರು, ಹದಿನೇಳು, ಒಂಬತ್ತು, ಹದಿನಾಲ್ಕು. ಈ ವಿಡಿಯೋದು ಫುಲ್ ವಿಡಿಯೋ ಇಂಟರ್ವ್ಯೂ ಯಾವಾಗ ಕೊಡ್ತೀಯ?
ಊರಿಗೆ ಹೋಗ್ಬೇಕು.
ಸ್ನೇಹಿತರೆ, ಸೊ ಇಲ್ಲೊಂದು ಆರ್ಡರ್ನ ಪಿಕಪ್ ಮಾಡೋಣ ಅಂತ ರೆಸ್ಟೋರೆಂಟ್ ಹತ್ರ ಹೋದೆ. ಸೊ ರೆಸ್ಟೋರೆಂಟಲ್ಲಿ ಹೇಳ್ತಿದ್ರು ಅಂದರೆ ಇಲ್ಲಿ ಒಳಗಡೆ ಅಲೋ ಇಲ್ಲ ಡೆಲಿವರಿ ಬಾಯ್ಸ್ಗೆ, ಸೈಡಲ್ಲಿ ಹೋಗಿ ಪಿಕಪ್ ಮಾಡಿ ಅಂತ. ಸರಿ ಆಯಿತು ಅಂತ ನಾನು ಸೈಡಲ್ಲಿ ಹೋಗಿ ಪಿಕಪ್ ಮಾಡೋಣ ಅಂತ ಹೋದೆ. ಸೊ ನೀವು ಅಲ್ಲಿ ಬರ್ತಾ ನೋಡಿರ್ತೀರಾ. ಸೊ ಅಲ್ಲಿ ಹೋಗುವಾಗ ಎಷ್ಟು ಗಲೀಜಿತ್ತಂದರೆ ನನಗೆ ಬೇಜಾರಾಗೋಯ್ತು. ಇವರು ರೆಸ್ಟೋರೆಂಟ್ ಅವರು ನಮ್ಮನ್ನ ಒಳಗಡೆ ಬಿಡಲ್ಲ because of ನಮ್ಮ ಡೆಲಿವರಿ ಬಾಯ್ಸು ಅಂದರೆ ಗೊತ್ತಿಲ್ಲ ಅವ್ರ ರೀಸನ್ಸ್ ಏನು ಅಂತ. So one of the reason ನಮ್ಮ ಡೆಲಿವರಿ ಬಾಯ್ಸು ಕ್ಲೀನಾಗಿರಲ್ಲ ಅನ್ನೋ ಒಂದು ರೀಸನ್ಗೆ ನಮ್ಮನ್ನ ರೆಸ್ಟೋರೆಂಟ್ ಒಳಗಡೆ ಬಿಡಲ್ಲ. ಬಟ್ ಇವ್ರು ರೆಸ್ಟೋರೆಂಟ್ ಅವರು ಪಿಕಪ್ ಮಾಡ್ಕೊಳ್ಳೋಕೆ ಅಂತಾನೆ ಒಂದು ಜಾಗ ಮಾಡಿ ಅಲ್ಲಿಗೆ ಹೋಗಿ ಅಂತಾರಲ್ಲ. ಸೊ ಅಲ್ಲಿ ಹೋದಾಗ ನೀವು ರೆಸ್ಟೋರೆಂಟ್ ಅವ್ರು ನೀವು ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಾಗ್ಲಿಲ್ಲ. ಈಗ ನೋಡಿ, ಈಗ ಈ ಆರ್ಡರ್ನ ಪಿಕಪ್ ಮಾಡೋಣ ಅಂತ ಲೈಕ್ ಬಂದೆ. ಅಲ್ಲಿ ನೋಡಿದ್ರೆ ಎಷ್ಟು ಡಸ್ಟ್ಬಿನ್ ಕವರ್ಗಳು ಬಿದ್ದಿದ್ದಾವೆ ಅಂದ್ರೆ ರೋಡೆಲ್ಲ, ಅಂದ್ರೆ ಅಲ್ಲಿ ಬರೋದೆಲ್ಲ ಗಲೀಜು, ಒಂದೇ ಸ್ಮೆಲ್ಲು ಗಬ್ಬು ಗುರು. ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಿಮ್ಗೆ ಬೇಕಾದ್ರೆ ತೋರಿಸಿ ನೋಡಿ. ಇಲ್ಲಿ ನೋಡಿ, ಸೈಡಲ್ಲೆಲ್ಲ ಡಸ್ಟ್ಬಿನ್ ಕವರ್ಗಳ ತುಂಬ ತುಳುಕಾಡ್ತಾ ಇದಾವೆ, ಒಂದೇ ಗಲೀಜು ನೋಡಿ, ಇದೆಲ್ಲ ಗಲೀಜೆ. ಮೇಲೆ ನೋಡಿದ್ರೆ ತಲೆಗೆ ಅದೇನೇನೋ ಏಟ್ ಆಗ್ತಾ ಇದೆ. ಸೊ ನಿಜವಾಗ್ಲೂ ಒಳಗಡೆ ಹೋಗಕ್ಕೆ ನನಗೆ ಅಸಹ್ಯ ಆಗೋಯ್ತು. ಸೊ ರೆಸ್ಟೋರೆಂಟ್ ಅವ್ರು ನೋಡ್ತಿರೋರು ಯಾರಾದ್ರು, ಸೊ ನೀವ್ ಹೆಂಗೆ ನಾವು ಒಳಗಡೆ ಬರಕ್ಕೆ ನೀವು not hello ಮಾಡ್ತೀರಾ, ಹಂಗೆ ನೀವು ನಾವು ಹೋಗೋ ದಾರಿನ ಅಷ್ಟೇ ಕ್ಲೀನಾಗಿ ಇಟ್ಕೊಬೇಕು, ಓಕೆನಾ? ಒಳಗಡೆ ಮಾತ್ರ ಸ್ವಚ್ಛತೆ ಇದ್ರೆ ಸಾಕಾಗಲ್ಲ, ನಮ್ಮ ಮನ್ಸೂನು ಸ್ವಚ್ಛತೆವಾಗಿರ್ಬೇಕು, ಓಕೆ? ರೆಸ್ಟೋರೆಂಟ್ ಅವ್ರು.
ಸ್ನೇಹಿತರೆ, ಇನ್ನು ಹತ್ತು ಆರ್ಡ್ರ್ ಬೇಕು, ಬಟ್ ಇವತ್ತು ಸ್ವಲ್ಪ ಲೇಟಾಗಿ ಥರ ಇದೆ. ಏನಕ್ಕಪ್ಪ ಅಂದರೆ ಆರ್ಡ್ರು ತುಂಬ ಕಮ್ಮಿ ಇದೆ, ಮಳೆ ಬರುವ ಸಾಧ್ಯತೆ ಎಲ್ಲ ಇದೆ. ಇನ್ನೂ ಹತ್ತು ಆರ್ಡ್ರ್ ಬೇಕು, ಬಟ್ ಆದರೆ ಮೋಡ ಮೇಲೆ ನೋಡಿದ್ರೆ ಪಕ್ಕ ಮಳೆ ಬರೋ ಥರ ಇದೆ. ದೇವರೇ, ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಬೇಡ್ಕೊತೀನಿ. ಸೀರಿಯಸ್ ಆಗಿ ಗುರು, ಏನೇ ಹೇಳು, ಸ್ವಿಗ್ಗಿ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಅಪಾರ್ಟ್ಮೆಂಟ್ಗಳು ಹತ್ತಬೇಕು, ಎಷ್ಟು ಬಿಲ್ಡಿಂಗ್ಗಳು ಹತ್ತಬೇಕು, ಸಾಕಾಗೋಯ್ತು ಗುರು. ಇನ್ನು ಒಂಬತ್ತು ಆರ್ಡ್ರ್ ಬೇಕು. ಸೊ ಮಳೆ ಬೇರೆ ಆಚೆ ರೈನ್ ಬರೋ ಥರ ಇದೆ. ಸೀರಿಯಸ್ ಆಗಿ ಬಂದಿಲ್ಲ ಅಂದರೆ ಸಾಕು, ಆರಾಮಾಗಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಇನ್ ಕೇಸ್ ಏನಾದರೂ ಬಂದರೆ ಇನ್ನೂ ಸಿಕ್ಕಾಪಟ್ಟೆ ಟೈರ್ಡ್ ಆಗ್ಬಿಡಿದೆ. ಸಿ ಅಂದರೆ ಸ್ವಿಗ್ಗಿ ಮಾಡುವಾಗ ತುಂಬ ಟೈರ್ಡ್ ಆಗುತ್ತೆ. Because ಏನಕ್ಕಪ್ಪ ಅಂದರೆ ಎಲ್ಲ ಅಪಾರ್ಟ್ಮೆಂಟ್ಗಳ ಹತ್ರ ಮೇಲೆ ಹೋಗಬೇಕು, ರೆಸ್ಟೋರೆಂಟ್ಗಳ ಹತ್ರ ಮೇಲೆ ಹೋಗಬೇಕು, ಅದಾದಮೇಲೆ ಎಲ್ಲ ಕಡೆ ಹೋಗ್ಬೇಕು. ಇದು ಕೆಳಗಡೆ.
ಸ್ನೇಹಿತರೆ, ಸೊ ನನಗೆ ಇನ್ನೊಂದು ಆರ್ಡ್ರ್ ಬೇಕಿತ್ತು. ಸೊ ಈಗ ಒಂದು ಲಾಂಗ್ ಆರ್ಡ್ರ್ ಹಾಕಿದೆ, ನಾನು ಆರ್ಡ್ರನ್ನ ರಿಜೆಕ್ಟ್ ಮಾಡಿದೆ, ಬೇಡ ಅಂತ. ಏನಕ್ಕಂದರೆ ಲಾಂಗ್ ಈ ಟೈಮಲ್ಲಿ ಹೋಗಿ ಮತ್ತೆ ಬರೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಉಜ್ವಲ್ ಬಾರಿಂದ ಯಾವುದೋ ರೆಸ್ಟೋರೆಂಟಿಂದ ಹಾಕಿದ್ದ, ರಿಜೆಕ್ಟ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಆರ್ಡ್ರ್ ಬೇಕು ಅನ್ನೋ ಟೈಮಲ್ಲಿ ಬೋಲಿ ನನ್ನ ಮಗ ಬೇಕು ಅಂತ ಲಾಂಗ್ ಅಂದರೆ ಲೈಕು ಎರಡು ಆರ್ಡ್ರ್ ಹಾಕಿದ್ದಾನೆ, ಬ್ಯಾಚ್ ಆರ್ಡ್ರು. ಏನಕ್ಕಂದರೆ ಈಗ ನಾನು ರಿಜೆಕ್ಟ್ ಮಾಡೋಕ್ಕಾಗಲ್ಲ, ರಿಜೆಕ್ಟ್ ಮಾಡಿದ್ರೆ ಇನ್ಸೆಂಟಿವ್ ಹೋಗ್ಬಿಡುತ್ತೆ. ಸೊ ಈಗ ನಾನು ಮಾಡಲೇಬೇಕು. ಸೊ ಹತ್ರನೇ ಹಾಕಿದ್ದಾನೆ, ದೂರ ಏನು ಹಾಕಿಲ್ಲ, ಮಾಡ್ಬೋದು. ಬಟ್ ಆದರೆ ಅಂದರೆ ಬೇಕು ಅನ್ನೋ ಟೈಮಲ್ಲಿ ಈ ಥರ ಬೇಕು ಅಂತ ಆಟ ಆಡಿಸ್ತಾನೆ. ಮನೆಗೆ ಲೇಟ್ ಆಗಿಬಿಟ್ಟಿದೆ, ಬೇಕಂತ ಮನೆಗೆ ಹೋಗೋ ಟೈಮಲ್ಲಿ ಬೇಕು ಅಂತ ಈ ಥರ ಆಟ ಆಡಿಸ್ತಾನೆ. ಸೊ ಅದು ಬೇಜಾರಾಗುತ್ತೆ. ಸೊ ಬನ್ನಿ, ಇದೇ ಲಾಸ್ಟ್ ಆರ್ಡ್ರು. ಎರಡು ಆರ್ಡ್ರನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡಿ. ಸೊ I think ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾರ್ಗೆಟು ಫಿನಿಶ್ ಆಗಿದೆ. ಸೊ ಎಷ್ಟು ಇನ್ಸೆಂಟಿವ್ ಸಿಕ್ತು ಏನು ಅಂತ ನಿಮಗೆ ನಾಳೆ ಸಿಗ್ತೀನಿ, ಅಂದರೆ ನಿಮಗೆ ನಾಳೆ ಅಪ್ಡೇಟ್ ಮಾಡಿ ಈ ವಿಡಿಯೋನ ಮುಗಿಸ್ತೀನಿ. ಸೊ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Bye friends.
ಸ್ನೇಹಿತರೆ, ಸೊ ನಿನ್ನೆ ವೀಡಿಯೋನ ಎಂಡ್ ಮಾಡಿಲ್ಲ. ಏನಕ್ಕಪ್ಪ ಅಂದರೆ ಲೈಕ್ ಇದು ಎಮ್ ಜಿ ಮಾಡಿದ್ದೆ, ಬಟ್ ಅದು ಬರುತ್ತಾ ಬರಲ್ಲ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಇದೇ ಥರ ಮಾಡಿ ಇನ್ಸೆಂಟಿವ್ ಬಂದು ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ಕನ್ಫರ್ಮೇಷನ್ ಬೆಳಗ್ಗೆ ಮಾಡ್ಕೊಂಡು ಇವತ್ತು ನಿನ್ನೆ ಮಾಡಿರೋದನ್ನು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಸೊ ಟೋಟಲ್ ಎಷ್ಟಪ್ಪ ಆಯಿತು ಅಂದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ. ಸೊ ಇನ್ಸೆಂಟಿವ್ ಬಂದಿದೆ, ನಿಮ್ಗೆ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, ಇಲ್ಲಿ ಕಾಣಿಸಿದ್ರೆ ಉಲ್ಟಾ ಕಾಣಿಸ್ತಾ ಇದೆ. ಸೊ ಎರಡು ಸಾವಿರದ ಮುನ್ನೂರು ರೂಪಾಯಿ ಬಂದಿದೆ. ಹನ್ನೆರಡು ಅವರ್ ಇಪ್ಪತ್ತೈದು ನಿಮಿಷ. ಸೊ ಟೋಟಲ್ ಹನ್ನೆರಡೂವರೆ ಅವರ್ ಲಾಗಿನ್ ಇದ್ದಿದ್ದು. ಸೊ ಹನ್ನೆರಡುವರೆ ಅವರ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಸೇಮ್ ಆ್ಯಸ್ ಯೂಶ್ವಲಿ ಮೂವತ್ತೈದು ಆರ್ಡ್ರು. ನನ್ನ ಅನಿಸಿಕೆ ಏನಪ್ಪ ಅಂದರೆ ಮಾಡ್ಬೋದು, ದುಡ್ಡು ಬೇಕು, ಕಷ್ಟಪಡಲೇಬೇಕು, ನನಗೆ ಎಮರ್ಜೆನ್ಸಿ ದುಡ್ಡು ಬೇಕು, ಬೇಕೇ ಬೇಕು ಅಂದಾಗ ಈ ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ದುಡ್ಡು ಖಂಡಿತ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸದಸ್ಯ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.